ಲಿಂಗಸೂರಿನ ಜನ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡಿದಿರಿ ನೀವು ಅಂತ, ಇಡೀ ರಾಜ್ಯಕ್ಕೆ ರವಾನಿಸಿದ್ರಿ ಅಂತ. ಇದ್ರಂಗೆ 100 ಸ್ಟೇಟ್ಮೆಂಟ್ ಬರ್ತದೆ ಮಂಡ್ಯ ಮೈಸೂರಿನಾಗ, ಬಟ್ ಒಂದು ಪ್ರಾಪರ್ ವೇದಲ್ಲಿ they are not reacting, ಅವ್ರು ರಿಯಾಕ್ಟ್ ಮಾಡ್ಲಿಕ್ಕೆ ತಯಾರಿಲ್ಲ ಅಂತ. ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ತೀವಿ ಅನ್ನೋದು ಅಪರಾಧ, ಅಕ್ಷಮ್ಯ ಅಪರಾಧ. ಕ್ರಿಮಿನಲ್ ಪ್ರೊಸೀಜರ್ ಕೋಡ್ 504 ಪ್ರಕಾರ ಆ್ಯಕ್ಚುಲಿ ಜೀವಾವಧಿ ಶಿಕ್ಷೆ ಅದ. ಇವತ್ತು ಗೆಳೆಯರು ಭಾಷಣ ಮಾಡಾಗ ನಾನು ಲೈವ್ದಾಗ ನೋಡಿದೆ, ಒಬ್ರು ಕೇಳಿದರು, ಪೊಲೀಸರು ಏನು ಮಾಡ್ತಿದ್ದೀರಿ ಹಾಗಾದ್ರೆ ಭಾಷಣ ಮಾಡುವಾಗ ಅಂತ. ಮುತಲಿಕ್ ನಮಗೇನಿಲ್ಲ, ಆತ ಒಬ್ಬ ವ್ಯಕ್ತಿನೇ, ಒಬ್ಬ ವ್ಯಕ್ತಿಯಾಗಿ ಆತ ನಾವು ಪ್ರೀತಿಸ್ತೀವಿ. ಆ ಥರ ವಿಚಾರವನ್ನು ನಾವು 100% ಅಪೋಸ್ ಮಾಡ್ತೀವಿ. ಯಾವ ಸಂಘ ಅಂತ ಅವ್ರು ಕಟ್ಟಿದಾರೋ ಅವ್ರ ಸಂಘದಲ್ಲಿ ನಮ್ಮ ಮಕ್ಕಳಿದ್ದಾರೆ. ನನ್ನ ಮಗನೇ ಇರಬೇಕಂತಿಲ್ಲ, ನಿಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ. ಅತ್ಯಂತ ಮೈನ್ಯೂಟ್ ಕಮ್ಯುನಿಟಿ, ಯಾವ ಸಣ್ಣ ಸಣ್ಣ ಸಮುದಾಯಕ್ಕಾಗಿ ಇವರು ದುಡ್ದಾರೋ ಈ ಎಲ್ಲ ಪುಣ್ಯಪುರುಷರು, ಆ ಸಮುದಾಯದವರೇ ಅಂಬೇಡ್ಕರ್ ಸುಡ್ಲಿಕ್ಕೆ ಹೊಂಟಾರಂದ್ರೆ, ಬಂಡೆ ಸಾಮಾನು ಮಾರೋರು, ಖಾನಾವಳಿ ಸಾವಜಿ ಖಾನಾವಳಿ ನಡೆಸೋರು, ಹಳೆ ಗುಜರಿ ಮಾಲ್ ಎತ್ತವರು, ವೀರಾದಿ ವೀರರು ಕ್ಷತ್ರಿಯರು ನಾವು ಅನ್ನೋ ರೀತಿಯಲ್ಲಿ ಹೊಂಟಿದಾರಂದ್ರೆ, ಗೌರಿ ಲಂಕೇಶ್ ಅವ್ರನ್ನ ಕೊಂದ ಮೂರ ಅಥವಾ ನಾಲ್ಕನೇ ಆರೋಪಿ ಲಿಂಗಸೂರವನಂತ ನಿಮ್ಗೆ ಗೊತ್ತದಲ್ಲ? ಲಿಂಗಸೂರಿಗೆ ಹೋದ್ರಲ್ರಿ, ನೇಟಿವ್ ಲಿಂಗಸೂರೇ. ಗೌರಿ ಲಂಕೇಶ್ ಅವರು ಹತ್ಯೆ ಮಾಡಿದ ಆರೋಪಿಗಳ ಪೈಕಿ ಮೂರನೇ ಆರೋಪಿ ಲಿಂಗಸೂರು ಅವನು. ಆರೋಪಿಗಳು ಎಷ್ಟು ಜನ ಇಂಥ ಆರೋಪಿಗಳು ತಯಾರು ಮಾಡ್ತಾರೆ? ಒಂದು ಸಂಘ ಕಟ್ಕೊಂಡು ಅದಕ್ಕೆ ಆ್ಯಕ್ಚುಲಿ ಒಂದು ಶ್ರೇಷ್ಠ ಕಲರ್ ಕಾವಿಗೆ ದೊಡ್ಡ ಗೌರವ ಇದೆ ಈ ದೇಶದಲ್ಲಿ. ನಾನು ಗೌರವ ಕೊಡ್ತೀನಿ, ನೀವು ಗೌರವ ಕೊಡಬೇಕು. ಕಾವಿ ಆ್ಯಕ್ಚುಲಿ ತ್ಯಾಗದ ಸಂಕೇತ. ಕಾವಿ ಸಾಫ್ರಾನ್ is actually sacrifice, ತ್ಯಾಗದ ಸಂಕೇತ ಅದಂತ. ನಾವೆಲ್ಲರೂ ಗೌರವ ಕೊಡಲೇಬೇಕು. ಯಾರ ಮೈ ಮ್ಯಾಗಿದ್ರೆ ಗೌರವ ಕೊಡಬೇಕು, ಯಾರ ಮೈ ಮ್ಯಾಗಿದ್ದರೆ ಗೌರವ ಕೊಡಬಾರ್ದಂತ ನಮ್ಮ ವಿವೇಚನೆಗೆ ಬಿಟ್ಟಿದ್ದು ಅದಂತ. ಅದನ್ನು ಕುಲಗೆಡಿಸ್ತೀರಿ. ಇವತ್ತು ನಮ್ಮ ಹುಡುಗನ ತಗೊಂಡು ಹೋಗ್ತಾ ಇದ್ದಾರೆ, ನಶೆ ತುಂಬ್ತಾ ಇದ್ದಾರೆ, ಹಿಂದೂ ರಾಷ್ಟ್ರ ಕಟ್ಟಣ, ಹಿಂದೂ ರಾಷ್ಟ್ರ ಕಟ್ಟಣ ಅಂತೇಳಿ. ಸರಾಸರಿ 700-800 ವರ್ಷಗಳ ಕಾಲ ಮುಸಲ್ಮಾನರು ಎಲ್ಲ ದಲಿತ ಹಿಂದುಳಿದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ಯಾರಂತಲೇ ಕತೆ ಹೇಳ್ತಾರೆ ಒಳಗೆ ಕರ್ಕೊಂಡೋಗಿ ಅವರು. ಬೇರೆ ಏನು ಹೇಳೋದಿಲ್ಲ. ಟೋಟಲ್ ಈ ದೇಶದ ಇತಿಹಾಸವನ್ನು ಉಲ್ಟಾ ಹೇಳ್ತಾರೆ. ಮುಸ್ಲಿಮರ ವಿರುದ್ಧ ದ್ವೇಷವನ್ನು ಹುಟ್ಟಿಸ್ಲಿಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯನೋ ಅಷ್ಟು ಮಟ್ಟಿಗೆ ಮುಸ್ಲಿಂ ವಿರೋಧಿ ದ್ವೇಷವನ್ನು ಹುಟ್ಟಿಸ್ತಾರೆ. ಒಂದು ಗುಂಪನ್ನ ಯಾವಾಗಲೂ ಪೊಲಿಟಿಕ್ಸ್ನಾಗ ಹೆಂಗಿರ್ತಾರೆ, ಒಂದು ಎರಡು ಗುಂಪಾಗ್ಬಿಟ್ಟಾಗ ಒಂದು ಗುಂಪನ್ನ ಎಷ್ಟು ವಿರೋಧ ಮಾಡ್ತೀವಿ, ಇನ್ನೊಂದು ಗುಂಪು ನಮ್ಮ ಹತ್ತಿರಕ್ಕೆ ಬರ್ತದೆ. ಮುಸ್ಲಿಂ ಅಥವಾ ಪಾಕಿಸ್ತಾನ್, ಜಿಹಾದ್ ಈ ಮೂರು ಶಬ್ದನ 3 ತಿಂಗಳು ಮರೆತು ಬಿಟ್ರೆ ಈ ದೇಶ ನೆಮ್ಮದಿಯಿಂದ ಇದ್ದು ಬಿಡ್ತದೆ ಅಂತ. ಒಂದೇ ಒಂದು ಸೆಕೆಂಡ್ ನಮ್ಗೆ ಮರೆಯಂಗಿಲ್ಲ ಅವ್ರು ಅಂತಾರೆ. ಅವ್ರಿಗೆ ಆಕ್ಸಿಜನ್ ಆ್ಯಕ್ಚುಲಿ ಪಾಕಿಸ್ತಾನ ಅಂದರೆ.
ಕೇಳಿಸ್ತದಲ್ಲ? ಹಾಗಾಗಿ ಈಗ ನಮ್ಮ ದೇಶದಲ್ಲಿ ನಿಂತ್ಕೊಂಡು ಹಿಂದೂ ರಾಷ್ಟ್ರ ಕಟ್ತೀವಿ. ನಿನ್ನೆ ಆ ಹುಡುಗ ಭಾಷಣ ಮಾಡಿದೆ, ಯಾರು ಹನುಮಂತ ಅಂಬಿಗರ್ ಅಂತ, ನಾನು ಇದ್ರಾಗ ನೋಡಿದೆ ಮೊನ್ನೆ. ನಾವು ಈಗಾಗಲೇ ಹಿಂದೂ ರಾಷ್ಟ್ರದಲ್ಲಿ ಇದ್ದೀವಿ ಅಂದ್ಬಿಟ್ಟ. ಒಂದು ಕ್ಲಿಪ್ ಇದೆ ನಮ್ಮಲ್ಲಿ ಅಂತ. ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿದ್ದಾರೆ, AC ಅವರಲ್ಲಿ ನಿಂತಾರೆ, ನಾವು ಹಿಂದೂ ರಾಷ್ಟ್ರದಲ್ಲಿ ಇದ್ದೀವಿ ಅಂತ. ಆ್ಯಕ್ಚುಲಿ ಪಾಕಿಸ್ತಾನದವರು, ಬಾಂಗ್ಲಾದೇಶದವರು ಅಥವಾ ಬೇರೆ ದೇಶದವರು ಈ ದೇಶದಲ್ಲಿ ಬಂದು ಇದು ಜರ್ಮನ್ ದೇಶ ಅಂದಂಗೆ. ಇಲ್ಲಿ ಯಾರಾದರೂ ಒಬ್ಬರು ಕೂಗಿದ್ರೋ ಇಲ್ಲ ಗೊತ್ತಿಲ್ಲ, ಅದು ಕೂಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಸೆಂಬ್ಲಿಯಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಹಾಕ್ಬಿಟ್ರಂತ ಏನೇನೋ ಗದ್ದಲ ಎಬ್ಬಿಸಿದ್ರು ಅಂತ. ಭಾರತದ ಯಾವ ಮುಸ್ಲಿಂ, ಭಾರತದ ಮುಸಲ್ಮಾನರು ಅವ್ರದ್ದು ಒರಿಜಿನಲ್ ಯಾವುದು ವತನ್ ಇಲ್ಲಿದೆ, ಜನ್ಮಭೂಮಿ ಇಲ್ಲಿದೆ, ಅಪ್ಪಿ ತಪ್ಪಿ ಪಾಕಿಸ್ತಾನದ ಪರವಾಗಿ ಮಾತಾಡೋದಿಲ್ಲ. ಪಾಕಿಸ್ತಾನ ಅಂತೇಳಿ ಮುಸಲ್ಮಾನರ ವೇಷ ಹಾಕಿ ಕೂಗಿದವರಲ್ಲಿ ಇವರೇ. ಅದಕ್ಕೆ ಗೆಳೆಯರೇ, ಈಗ ರಾಷ್ಟ್ರದ ಮೊದಲನೇದಾಗಿ ಈ ರಾಷ್ಟ್ರ ನಮ್ದು ಅನ್ನುವಾಗ ಇಂಡಿಯಾವನ್ನು ಎಲ್ಲರ ಇಂಡಿಯಾ ಆಗಿ, ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ India is a multi cultural, multinational, multi linguistic. Bharat ಕನ್ನಡದಲ್ಲಿ ನಾವು ಮಾತಾಡಿದ್ರೆ ಭಾರತ ಅಂತ ಮಾತಾಡ್ತೀವಲ್ಲ, ಇಂಡಿಯಾ ಅಂತಲೇ ಮಾತಾಡೋದಕ್ಕೆ ಮೇಲೆ ಅಭ್ಯಾಸ ಮಾಡ್ಕೊಳ್ಬೇಕಂತ ನನಗೆ ಅನಿಸ್ತದೆ. ಇಂಡಿಯಾ ದೇಶವು ಬಹುಭಾಷೆಗಳ ದೇಶ, ಇಂಡಿಯಾ ದೇಶವು ಬಹು ಸಂಸ್ಕೃತಿಗಳ ದೇಶ, ಇಂಡಿಯಾ ದೇಶವು ಬಹು ಧರ್ಮಗಳ ದೇಶ, ಇಂಡಿಯಾ ದೇಶವು ಬಹು ಜನಾಂಗೀಯ ದೇಶ. India is the multicultural, multi linguistic, multinational, multi ethnic. ಇದು ಸಿದ್ಧಾಂತ ಸಂವಿಧಾನದಾಗ ಇರೋದು ಇದು ಅಂತ. ಈಗ ಅವ್ರೇನು ಹೇಳ್ತದೆ, ಇಲ್ಲ ಭಾರತ ಬಹುರಾಷ್ಟ್ರ ಅಲ್ಲ, ಭಾರತ ಒಂದೇ ರಾಷ್ಟ್ರ, ಭಾರತ ಬಹುರಾಷ್ಟ್ರೀಯ ಬಹು ಧರ್ಮ ಅಂದ್ರೆ ಒಪ್ಪೋದಿಲ್ಲ ಅವು. ಇದನ್ನ ಹಿಂದೂ ರಾಷ್ಟ್ರ ಮಾಡಿದ್ರೆ ಏನಾಗುತ್ತೆ? ಇಂಡಿಯಾನ ಹಿಂದೂ ರಾಷ್ಟ್ರ ಮಾಡಿದ್ರೆ ಏನಾಗುತ್ತೆ? ಹಿಂದೂ ಧರ್ಮ ರಾಷ್ಟ್ರೀಯ ಧರ್ಮ ಅಂತ ಡಿಕ್ಲೇರ್ ಮಾಡ್ತಾರೆ ನೆಕ್ಸ್ಟ್ ಅವರು. ಶ್ರೀರಾಮ ದೇವರನ್ನ ನ್ಯಾಷನಲ್ ಗಾಡ್ ಅಂತ ಡಿಕ್ಲೇರ್ ಮಾಡ್ತಾರೆ. ಇದು ಫ್ಯಾಸಿಸಮ್ ಅಂತ ಕರಿತೀವಿ ನಾವು, ಅವ್ರು ಹಂಗೆ ಮಾಡ್ಕೊಂತ ಹೋಗ್ತಾರೆ ಅಂತ. ಅದಕ್ಕೆಲ್ಲ ಫಸ್ಟು ಹಿಂದೂ ರಾಷ್ಟ್ರ ಅನ್ನೋದು ಅಪರಾಧ, ಅಪಚಾರ. ಮತ್ತು ಆ್ಯಕ್ಚುಲಿ ವಿವಿಧ ರಾಷ್ಟ್ರ, ಕನ್ನಡ ಕೂಡ ಒಂದು ರಾಷ್ಟ್ರೀಯತೆ, ತಮಿಳುನಾಡು ಕೂಡ ಒಂದು ರಾಷ್ಟ್ರೀಯತೆ, ತೆಲುಗರಿಗೆ ತಮ್ಮದೇ ರಾಷ್ಟ್ರೀಯತೆ ಇದೆ, ಅವ್ರಿಗೊಂದು ಭಾಷೆ ಇದೆ, ಅವ್ರದ್ದೇ ಆದ ಕಲ್ಚರ್ ಅದ. ಮರಾಠರಿಗೆ ಅವ್ರದ್ದೇ ಆದ ಭಾಷೆ ಆದ, ಸಂಸ್ಕೃತಿ ಅದ. ಇವೆಲ್ಲ ರಾಷ್ಟ್ರಗಳು. ಕರ್ನಾಟಕ ಒಂದು ರಾಷ್ಟ್ರ, ಕರ್ನಾಟಕ ದೇಶ ಅಲ್ಲ, ಆದರೆ ಭಾರತ ರಾಷ್ಟ್ರ ಅಲ್ಲ. Is also important point ಅಂತ. ಭಾರತ ರಾಷ್ಟ್ರ ಅಲ್ಲ, ಆದರೆ ನಾವು ನಮ್ಗೆ ಗೊತ್ತಾಗಲಾರ್ದಂಗೆ ಕನ್ನಡದಲ್ಲಿ ಎಷ್ಟೋ ಶಬ್ದಗಳನ್ನ ಅಪಭ್ರಂಶಗೊಳಿಸಿ, ನಮ್ಮ ಮಾಸ್ತರಿಗೆ ಗೊತ್ತಾಗಿರಲ್ಲ, ಅವನು ಹಂಗೆ ಹೇಳ್ಬಿಟ್ಟಿರ್ತಾರೆ, ನಮಗೆ ಗೊತ್ತಾಗಿರಲ್ಲ. ಈಗ ರಾಷ್ಟ್ರಗೀತೆ ಅಂತ ಕರಿತೀವಿ ನಾವು, ಅದನ್ನು ಕರೆಕ್ಟ್ ಕರಿಬೇಕಾದ್ರೆ ದೇಶಗೀತೆ ಅಂತಲೇ ಕರಿಬೇಕು. Nation and countries are different. Nation ಅಂದರೆ ಕರ್ನಾಟಕ ನೇಷನ್, ಕರ್ನಾಟಕ ಒಂದು ರಾಷ್ಟ್ರ ಆಗುತ್ತೆ, ಕರ್ನಾಟಕದ ರಾಷ್ಟ್ರೀಯತೆ. ಅದರ ಅಡ್ಮಿನಿಸ್ಟ್ರೇಷನ್ ಲೆಕ್ಕಾಚಾರದಲ್ಲಿ ಇದು ರಾಜ್ಯ, ಅದು ದೇಶ ಹಿಂಗೆ ಆಗಿದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಳ್ಳೆ ಥೀಸಸ್ಗಳಿವೆ ನ್ಯಾಷನಾಲಿಟಿ ಬಗ್ಗೆ, ರಾಷ್ಟ್ರೀಯತೆಗಳ ಬಗ್ಗೆ, ದೇಶದ ಬಗ್ಗೆ.
ಅದಕ್ಕೆ ಬಹು ರಾಷ್ಟ್ರೀಯತೆಗಳನ್ನ, ಅಂದರೆ ತಮಿಳು ರಾಷ್ಟ್ರೀಯತೆ, ಮಲಯಾಳಿ ರಾಷ್ಟ್ರೀಯತೆ, ಕನ್ನಡ ರಾಷ್ಟ್ರೀಯತೆ, ಇದರಲ್ಲಿ ನಮ್ಮ ಭಾಷೆ, ಸಂಸ್ಕೃತಿ, ನಾಡು, ನುಡಿ, ಸಂಪ್ರದಾಯ ಎಲ್ಲ ಇದೆ. ತೆಲುಗು ಸಂಸ್ಕೃತಿ, ಒಡಿಯಾ, ಬಂಗಾಲಿ, ಭೋಜ್ಪುರಿ, ಮರಾಠಿ, ಛತ್ತೀಸ್ಗಢ, ಪಂಜಾಬಿ, ಕಾಶ್ಮೀರಿ, 300-400 ಭಾಷೆ ಅದ. ಅಟ್ಲೀಸ್ಟ್ 20-25 ನ್ಯಾಷನಾಲಿಟಿ ಅದ, ರಾಷ್ಟ್ರೀಯತೆಗಳದ. ಈ ಎಲ್ಲಗಳನ್ನ ಡಿಸ್ಮೆಂಟಲ್ ಮಾಡಿ ಸಿಂಗಲ್ ಕಂಟ್ರಿ ಮಾಡ್ಬೇಕನ್ನೋದಲ್ಲ. ಇದು ಒಂದು ಜನಾಂಗದ ದಬ್ಬಾಳಿಕೆಯನ್ನು, ಬ್ರಾಹ್ಮಣ, ಕ್ಷತ್ರಿಯ, ಬನಿಯ, ಮಾರ್ವಾಡಿಗಳ ಆಳ್ವಿಕೆಯನ್ನು ಉಳಿದೆಲ್ಲ ಜನವರ್ಗಗಳ ಮೇಲೆ, ಉಳಿದೆಲ್ಲ ಜನಜಾತಿಗಳ ಮೇಲೆ ಜರ್ಮನ್ ಹಿಟ್ಲರ್ ಥರನೇ ಏರುವಂಥ ಒಂದು ದೊಡ್ಡ ಪ್ರಯತ್ನ. ಮತ್ತು ಈ ಪ್ರಯತ್ನ ಯಾರೋ ಒಂದು ಪಕ್ಷ ಆಗಿ ಮಾಡ್ತಿಲ್ಲ, ಒಂದು ಪ್ರಭುತ್ವವಾಗಿ ಮಾಡ್ತಿರೋದ್ರಿಂದ, ಕೈಯಲ್ಲಿ ಅಧಿಕಾರ ಇರೋದು, ಇಡೀ ದೇಶದ ಅಧಿಕಾರ ಇರೋದ್ರಿಂದ ಇದನ್ನು ಅಲ್ಲಗಳೆಯಂಗಿಲ್ಲ, ಅಪಅಂದಾಜು ಮಾಡೋಂಗಿಲ್ಲ, ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಅಲ್ಲೊಂದು ಪ್ರಾಣಿ ಅಂದರೆ ಅದು ನರಿಯಾಗಿ, ಅದು ಹುಲಿ ಇತ್ತು, ಅಲ್ಲಿ ಒಂದು ಹುಲಿ ಇದ್ದರೆ ಅದನ್ನು ನೀವು ನರಿ ಅಂತ ನೀವು ಹೋದರೆ ನಿಮ್ಮನ್ನು ಅದು ಬೇಟೆಯಾಡ್ತದೆ. ನಿಮ್ಮ ಎದುರಿಗೆ ಒಂದು ಪ್ರಾಣಿ ಸಿಕ್ಕಾಗ ಅದು ಹುಲಿ ಇದ್ದು ರಿಯಾಲಿಟಿಯಲ್ಲಿ ಹುಲಿ ಇರ್ತದೆ, ಆದರೆ ನೀವು ಅದನ್ನೇನಂತ ಭಾವಿಸ್ತೀರಿ, ನರಿ ಅಂತ ಭಾವಿಸಿ ನೀವು ಬಳಿಗೆ ಹೋದರೆ ನೀವು ಅದರ ಬೇಟೆ ಆಗ್ತೀರಿ. ಇದನ್ನು ಅಂಡರ್ ಎಸ್ಟಿಮೇಷನ್ ಅಂತ ಕರಿತೀವಿ ಪೊಲಿಟಿಕ್ಸ್ನಲ್ಲಿ. Underestimation is all very danger for scientific analysis. ಅಪ ಅಂದಾಜು ಅನ್ನೋದು ರಾಜಕೀಯ ವಿಶ್ಲೇಷಣೆಯಲ್ಲಿರ್ತಕ್ಕಂಥ ಅತಿ ದೊಡ್ಡ ಅಪಾಯ. The statement belong to Doctor Baba Saheb Ambedkar and Karl Marx, even Jawaharlal Nehru. ಇಡೀ ಪ್ರಪಂಚದನ್ನ ಆಕ್ಸೆಪ್ಟ್ ಮಾಡಿದ್ರು. ಅಲ್ಲಿ ಹುಲಿ ಇದೆ ಅಂತ ಹೇಳಿದ್ರೆ ನೀವು ಸರಿಯಾದ ತಯಾರಿ ಜೊತೆಗೆ ಹೋಗ್ತೀರಿ, ನೀವು ಬೇಟೆ ಆಡ್ತೀರಿ. ಹುಲಿನ ನರಿ ಅಂತ ನೀವು ಹೋದರೆ ನಿಮ್ಮನ್ನು ಅದು ಬೇಟೆ ಆಡುತ್ತೆ. ಅದಕ್ಕೆ ಭಾಳಷ್ಟು ನಮ್ಮ ದಲಿತ ಬಂಧುಗಳು, ಮೇನ್ಲಿ SC, STಗಳು, OBC ಲೀಡರ್ಗಳು, ಮುಸಲ್ಮಾನ್ ಲೀಡರ್ಗಳು, ಕ್ರೈಸ್ತ ಲೀಡರ್ಗಳು ಹಿಂಗೆ ಕರೀಲೇಬೇಕಾಗಿದೆ. ಅದು ವಾಸ್ತವ ಕೂಡ. ಈ ದೇಶದಲ್ಲಿ ಹಿಂದೂ ರಾಷ್ಟ್ರ ಅನ್ನುವಂಥ ಘೋಷಣೆಯನ್ನು ಅಪಾಂದಾಜು ಮಾಡಿದ್ದಾರೆ. ಅದು ಯಾವಾಗತ್ತದ? ಅದು ಯಾವಾಗತ್ತದ? ಹುಲಿನ ಆ್ಯಕ್ಚುಲಿ ರಿಯಲ್ ಟೈಗರ್ನ ಪೇಪರ್ ಟೈಗರ್ ಅಂದ್ಕೊಂಡಿದ್ದಾರೆ. ಇದು ಮೋಸ್ಟ್ ಡೇಂಜರಸ್ ಅಂಡರ್ಸ್ಟ್ಯಾಂಡಿಂಗ್. ಅದಕ್ಕೆ ಬಾಬಾ ಸಾಹೇಬರ ಪರಿನಿಬ್ಬಾಣದಲ್ಲ, ಅವರ ಮುಕ್ತಾಯ ಅಲ್ಲದು, ಆ ಮಹಾನಾಯಕನ ವಿಚಾರಗಳ ಮರುಜನ್ಮ ಇವತ್ತು. ನಾವೆಲ್ಲ ಅಂಬೇಡ್ಕರ್ ಅವರ ವಾರಸುದಾರರು. ಮೊನ್ನೆ ಯಾರೋ ಭಾಷಣ ಮಾಡಿದ್ರು, ಅಂಬೇಡ್ಕರ್ ಅವ್ರ ಸೊತ್ತೇನಂತ. ಹಾಗಾದ್ರೆ ನಿನ್ನ ಸೊತ್ತೇನು ಅಂಬೇಡ್ಕರ್? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೊತ್ತೇನು ನಿಮ್ಮದು ಅಂಬೇಡ್ಕರ್? ದಮ್ಮದ ನೀನು? ಅಂಬೇಡ್ಕರ್ ಅವರು ನಮ್ಮ ನಾಯಕ ಅಂತ ಹೇಳಿ ದಮ್ಮದ ನಿಮ್ಗಂತ? ನಾಚಿಕೆಟ್ಟು ನಿಮ್ಮ ರಾಜಕಾರಣಕ್ಕಾಗಿ, ವಲಸೆ ರಾಜಕಾರಣಕ್ಕೆ ಅಂಬೇಡ್ಕರ್ ತಗೊಂಡು ಹೊಂಟಿದ್ದೀರಿ ನೀವು ಅಂತ. ಅಂಬೇಡ್ಕರ್ ಹೇಳಿದ ಒಂದೇ ಒಂದು ಕಾರ್ಯಕ್ರಮ ನಿಮ್ಮ ಇಂಪ್ಲಿಮೆಂಟ್ ಮಾಡೋಕೆ ನಿಮ್ಗೆ ಅಧಿಕಾರ ಅದ ಅಂತ. ಅಂಬೇಡ್ಕರ್ ಈ ದೇಶದ ಸಮಸ್ತ ದಲಿತ, ಅಸ್ಪೃಶ್ಯ, ಅಲ್ಪಸಂಖ್ಯಾತ, ಇಡೀ ಮಹಿಳಾ ವರ್ಗಕ್ಕೆ, ಇಡೀ ಪ್ರಪಂಚಕ್ಕೆ ಬೇಕಾದ ಮಹಾನಾಯಕ. ನಿಮ್ಮ ಪ್ರಮುಖ ಎದುರಾಳಿ ಅಂಬೇಡ್ಕರ್ ವಿಚಾರಧಾರೆ ನಿಮ್ಮ ಪ್ರಮುಖ ಎದುರಾಳಿ.
ಹಾಗಾಗಿ ನಾವು ನಮ್ಮ ವಿರುದ್ಧ ಚಲಾಯಿಸಲ್ಪಡುವಂಥ ಅಸ್ತ್ರಗಳನ್ನು, ರಾಜಕಾರಣವನ್ನು ಅಪಅಂದಾಜು ಮಾಡಿದರೆ, ಈಗ ಕಾನ್ಸ್ಟಿಟ್ಯೂಷನ್ ವಿಷಯದಲ್ಲಿ ಆಗಿದ್ದಂಗೆ ಅಂತ. ಅದಕ್ಕೆ ನನ್ನ ವಿನಂತಿ ಏನಂದರೆ, ಅಂಬೇಡ್ಕರ್ಗೆ ನಿಜವಾದ ನಿರ್ಮಲವಾದ ಗೌರವ ಸಲ್ಲಿಸಬೇಕಂದ್ರೆ ಅವರ ವಿಚಾರಗಳನ್ನು ಈ ಸಮಾಜಕ್ಕೆ ಅನ್ವಯಿಸಲೇಬೇಕು. ನಾವು ಈ ಸಮಾಜಕ್ಕೆ ಅನ್ವಯಿಸಿದಾಗ ಈ ಸಮಾಜ ಪರಿವರ್ತನೆ ಆಗುತ್ತೆ ಅಂತ. ಇಲ್ಲದ್ರೆ ನಾವು ಅವಕಾಶವಾದಿಗಳ ಥರ ಆಗ್ತೀವಿ, ನಾವು ಗುಲಾಮರಾಗಿರ್ತೀವಿ ಅಂತ. ಬಿಳಿ ಹಂಗೆ ಹಾಕಿದ ಗುಲಾಮ, ಕರಿ ಹಂಗೆ ಹಾಕಿದ ಗುಲಾಮ, ಅಷ್ಟೇ ಡಿಫ್ರೆನ್ಸ್ ಅಂತ. ನಾನು ಕರಿಯಂಗಿ ಗುಲಾಮ ಅಂತ, ಆದರೆ ನಾನು ಗುಲಾಮಗಿರಿ ವಿರುದ್ಧ ಸಿಡಿದದ್ದರಿಂದ ನಾನೊಬ್ಬ ನಾಯಕ, ಅದಕ್ಕೆ ನನ್ನ ವೈರಿ ನನ್ನ ಟಾರ್ಗೆಟ್ ಮಾಡಿದ್ದಾರೆ. ಜೀಸಸ್ನ ಯಾಕೆ ಗಲ್ಲಿಗೇರಿಸಿದ್ರು ಅಂತ? ರೋಮ್ ಸಾಮ್ರಾಜ್ಯದ ಏಜೆಂಟನಾಗಿ ಹೋಗಿದ್ರೆ ಜೀಸಸ್ಸನ್ನು ಪಟ್ಟಕ್ಕೆ ಹಾಕ್ತಿದ್ರು. ರೋಮ್ ಸಾಮ್ರಾಜ್ಯದ ವಿರುದ್ಧ ಗುಲಾಮರಿಗೆ ನೇತೃತ್ವ ವಹಿಸಿದ್ರಿಂದ ಜೀಸಸ್ಸನ್ನು ಸಿಲುಬೆಗೇರಿಸಿದರು. ಆಮೇಲೆ ಏನಾಯಿತು? ಕ್ರೈಸ್ತರ ದುರ್ದೈವ, ಸಿಲುಬೆಗೇರಿಸಿದ ದಿನವೇ ಶುಭ ದಿನ, ಶುಭ ಶುಕ್ರವಾರ ಆಯಿತು. ಅಂದರೆ ಪ್ರಾಪಂಚ ಲೌಕಿಕ ವ್ಯವಹಾರಗಳನ್ನು ಆಧ್ಯಾತ್ಮೀಕರಿಸಿಬಿಟ್ರೆ ಹೆಂಗಾಗುತ್ತೆ ಅನ್ಲಿಕ್ಕೆ Good Friday is the best example. ಶತಮಾನಗಳ ಸೇಡು ನಮ್ಮೊಳಗಡೆ ಇದೆ. ಸಾವಿರ ಸಾವಿರ ವರ್ಷಗಳಿಂದ ಆದ ಗಾಯಗಳಿಂದ ಮಾದಿಲ್ಲ ನಮಗೆ. ಲಕ್ಷಾಂತರ ಬೌದ್ಧ ಭಿಕ್ಷುಗಳ ತಲೆ ಚೆಂಡಾಡಿದ್ದಾರೆ, ಕಲ್ಯಾಣ ಸೆಂಟರ್ ಕೊಚ್ಚಿ ಕಡ್ದಾಕಿದ್ದಾರೆ. ಕೆಳ ಜಾತಿ, ಕೆಳ ವರ್ಗ, ಮುಸಲ್ಮಾನರ ನಡುವೆ, ಕ್ರೈಸ್ತರ ನಡುವೆ, ಹೆಣ್ಮಕ್ಳ ನಡುವೆ, ಆದಿವಾಸಿಗಳು ಹುಟ್ಟಿದ ಪ್ರತಿಯೊಬ್ಬ ಪ್ರಜ್ಞಾವಂತನ ರುಂಡ ಚೆಂಡಾಡಿದ್ದಾರೆ ಇವರು ಇತಿಹಾಸದಲ್ಲಿ. ಇವತ್ತು ಅದನ್ನೇ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ವಿರೋಧಿಗಳನ್ನು, ಅಂದರೆ ರೋಗವನ್ನು ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಯಾವುದೋ ಮಲೇರಿಯಾ ಬಂದಿತ್ತು, ಟೈಫಾಯ್ಡ್ ಬಂದಿತ್ತು, ವೈರಲ್ ಫೀವರ್ ಆದ್ರೆ ಅಂಡರ್ ಎಸ್ಟಿಮೇಟ್ ಮಾಡ್ಬೋದು. But cancer, especially blood cancer ಬಂದರೆ, ವೀರಭದ್ರಪ್ಪನವ್ರು ಬ್ಲಡ್ ಕ್ಯಾನ್ಸರ್ ಬಂದರೆ ಇಲ್ಲ ಬಿಡ್ರೆ ನಮ್ಗೆ ಸುಮ್ಮನೆ ಜ್ವರ ಬಂದದ ಅಂತ ನೀವೊಂದು ನೀವು ಗೋವಿಂದನೇ. ಅದಕ್ಕೆ ಈ ಇಂಡಿಯಾ ವರ್ಸಸ್ ಹಿಂದೂ ರಾಷ್ಟ್ರ ಇಷ್ಟ ಆಗಲ್ಲ. ಇದೇ ಅಂಬೇಡ್ಕರ್ ವರ್ಸಸ್ ಸಾವರ್ಕರ್. ಆದರೆ ಅವರೆಷ್ಟು ಜಾಣರು, ಎಷ್ಟು ಕುತಂತ್ರಿಗಳು, ಎಷ್ಟು ಷಡ್ಯಂತ್ರಿಗಳು ಅಂದರೆ, ಫೋಟೋ ತೋರಿಸಿಬಿಟ್ರೆ ಇವ್ರು ನಮಸ್ಕಾರ ಮಾಡ್ತಾವೆ ದಲಿತರು ಅಂತ ಗೊತ್ತಿರೋದ್ರಿಂದ ಮೊನ್ನೆ ಫೋಟೋ ಹಾಕಿಬಿಡಮ್ಮ, ವಿಚಾರ ಗೊತ್ತಿಲ್ಲ. ಓದ್ದೋನು ಗಪ್ಪನ ಕುಂತಾರ, ಒಂದಿಷ್ಟು ಮಂದಿ ನೌಕರಿ ಮಾಡ್ತಾರ. ಏ ಹೊರಗೆ ಬಂದು ಮಾತಾಡಿದ್ರೆ ನೌಕರಿ ಬಂತಾರ ಅವರು. ಯಾವನ್ಯಾವನು ಹೋದೇನೋ ಅವ್ರು ಚಲ್ ಚಲ್ ನೌಕರಿಗೆ ಹೋಗ್ಯಾರ. ಮಾತಾಡೋಕೆ ಬರೀದ್ರೆ ನೌಕರಿ ಗೊತ್ತು ಅಂತ ಮಾತಾಡೋದಿಲ್ಲ. ರಾಜಕಾರಣಿಗಳು ಅರ್ಧ ಮಾತಾಡ್ತಾರೆ, ಗಂಡನ ಹೆಸರು ಬಾಯಿಗಿದ್ರೆ ಹೇಳೋದಿಲ್ಲ, ಯಾಕಂದ್ರೆ ನಾಳೆ ಅವ್ರು ಓಟ್ ಹಾಕೋದಿಲ್ಲ ಅಂತೇಳಿ. ಯಾಕಂದ್ರೆ ಅವ್ರು ಗೆದ್ದಿದ್ದು ಮೀಸಲು ಕ್ಷೇತ್ರದಲ್ಲಿ ಆದರೂ ಕೂಡ ದಲಿತರ ಓಟಿನಿಂದ ಅಷ್ಟೇ ಅಲ್ಲಲ್ವ. SC ST politicians ಏನು ಗೆದ್ದಾರಲ್ಲ, ಅವ್ರು ಗೆದ್ದಿದ್ದು ಮೀಸಲು ಕ್ಷೇತ್ರದಿಂದನೇ. ಈಗ ಇಲ್ಲಿ ಮಾನಪ್ಪ ಗೆದ್ದಿದ್ದು ಮೀಸಲು ಕ್ಷೇತ್ರದಿಂದನೇ. ಆದರೆ ಇಲ್ಲಿ ಅಂಬೇಡ್ಕರ್ ಬಯಸಿದ ರೀತಿಯಲ್ಲಿ, ಅಂಬೇಡ್ಕರ್ ಪ್ರಸ್ತಾವನೆ ಮಾಡಿದ ರೀತಿಯಲ್ಲಿ ನಿಜವಾಗಲೂ SCಗಳ ಅಥವಾ ದ್ವಿಮತದಾನ ಪದ್ಧತಿ ಅಂತ ಏನು ಕರೆದ್ರಿ, ಒಂದು ಶೆಡ್ಯೂಲ್ ಕ್ಯಾಸ್ಟ್ ಕ್ಯಾಂಡಿಡೇಟಿಗೆ ಓಟು, ಇನ್ನೊಂದು ಜನರಲ್ ಕ್ಯಾಂಡಿಡೇಟಿಗೆ ಓಟು ಮಾಡುವಂಥ ಸಿಸ್ಟಮ್ನ ಏನು ಅಂಬೇಡ್ಕರ್ ಪ್ರಸ್ತಾಪ ಮಾಡಿದ್ರು, ಅದನ್ನು ಮಾಡಲಿಲ್ಲ. ಟೋಟಲ್ ಆವತ್ತಿನ ಗಾಂಧಿನೇ ಅದರ ಬದ್ಧ ವೈರಿ.
ಇದು ಆ್ಯಕ್ಚುಲಿ ಅಂಬೇಡ್ಕರ್ ಒಪ್ಕೊಂಡಿದ್ದಲ್ಲ, ಇದು ಕಮ್ಯುನಲ್ ಅವಾರ್ಡ್ ಬ್ರಿಟಿಷರು ಪಾಸ್ ಮಾಡಿದ್ದು. ಇಬ್ಬರು ಜಗಳ ಆಡೋಕೆ ನಾವೊಂದು ಒಂದು ಒಂದು ರಾಜಿ ಮಾಡಿ ಒಂದು ರಾಜಸೂತ್ರ ಕಂಡುಹಿಡಿದಿವ್ರಿ, ಹಿಂಗಿರಂತ ಕೊಟ್ಟಿದ್ದಿದ್ದು ಅಂತ. ಯಾಕಂದ್ರೆ ಈ ಕ್ಷೇತ್ರದ ಎಸ್ ಸಿ ಆಗಿದ್ರು ಕೂಡ ಇಲ್ಲಿ ಮತ ಜಾಸ್ತಿ ಚಲಾಯಿಸೋರು ಯಾರು? ಮತ ಯಾರು ಜಾಸ್ತಿ ಅದ? ಎಸ್ ಸಿಗಳದ, ನಾನ್ ಎಸ್ ಸಿನ? ನಾನ್ ಎಸ್ ಸಿದ. ರಾಯಚೂರು ಲೋಕಸಭಾ ಕ್ಷೇತ್ರ ಎಸ್ ಟಿದೇ ಆಗಿದ್ರು ಕೂಡ ಎಸ್ ಟಿಗಳ ಟೋಟಲ್ ಓಟ್ ಎಷ್ಟು? ಇಡೀ ಜನರಲ್ ಓಟ್ ಎಷ್ಟು? ನಾನ್ ಎಸ್ ಟಿ ಎಷ್ಟು? ಇಲ್ಲಿ ಗೆದ್ದ MP ಅಥವಾ MLA SC S ಟಿಗಳ ಮೇಲೆ ಡಿಪೆಂಡ್ ಆಗ್ತಾನ ಅಥವಾ ಮೆಜಾರಿಟಿ ಓಟ್ಗಳ ಮೇಲೆ ಡಿಪೆಂಡ್ ಆಗ್ತಾನ? ಮೆಜಾರಿಟಿ ಓಟ್ಗಳ ಮೇಲೆ. ಎಸ್ ಸಿ ಓಟ್ಗಳಿಂದಲೇ ಎಸ್ ಸಿ ಅಭ್ಯರ್ಥಿ ಅಸೆಂಬ್ಲಿಗೆ ಹೋಗುವಂಥ ಪಕ್ಕಾ ವ್ಯವಸ್ಥೆದಲ್ಲ, ಅದು real SC ST reservation propose by Doctor Baba Saheb Ambedkar. ಅದನ್ನು ಹಾಳು ಮಾಡಿ ಈ ಜನಸಮುದಾಯದಿಂದ ಯಾರೇ ಗೆಲ್ಲಿ, ಯಾರೇ ಪ್ರತಿನಿಧಿಸಲಿ, ಮೇಲ್ವರ್ಗ ಮೇಲ್ಜಾತಿ ಕೈ ಹಿಡಿತ ತಪ್ಪು ಹೋಗಬಾರ್ದು ಅನ್ನೋ ಸಲುವಾಗಿ ಆ್ಯಕ್ಚುಲಿ ಈ ಡಬಲ್ ವೋಟಿಂಗ್ ಸಿಸ್ಟಮ್ ಸ್ಥಾನದಲ್ಲಿ ಸಿಂಗಲ್ ವೋಟಿಂಗ್ ಮಾಡಿಸಿ ಎಸ್ ಸಿ ಕ್ಷೇತ್ರದಲ್ಲಿ ಎಸ್ ಸಿ ಜನಗಳು ತಮ್ಮ ನಾಯಕನ ಆರಿಸ್ಕೊಳ್ಳೋಕ್ಕಾಗಲಾರ್ದಂಗೆ ಅವನೆಂತ ನೀವು ಹಾಕ್ಲಿಕ್ಕೆ ಅವ್ರು ಹಾಕ್ತಾರೆ ಬಿಡ್ರಿ, ನಮ್ಮ ಗೌಡ್ರು ಓಟ್ ಹಾಕ್ಸ್ತಾರೆ. ಅದಕ್ಕೆ ಮಾನಪ್ಪ ಇಲ್ಲಿ ಬಂದಿಲ್ಲ ಅಂತ ಬರ್ಬೋದಾಗಿತ್ತು ಇಲ್ಲಿ. ಒಬ್ಬ ಮಹಾನಾಯಕನಿಗೆ ಇಡೀ ಪ್ರಪಂಚದ ಸೆಲ್ಯೂಟ್ ಹೊಡಿವಾಗ ಯಾರ ಗೆಳೆಯರು ಪುಣ್ಯ ದಿನ ಪರಿನಿಬ್ಬಾಣ ದಿನ ಇಲ್ಲಿ ಇಟ್ಟಿದ್ರೆ ಬರ್ಬೋದಾಗಿತ್ತಲ್ಲ, ಬೇಡಂತೀವಿ ನಾವು. ಮಾನಪ್ಪ ಕೂಡ ನಮ್ಮ ಸಹೋದರನೇ, ಆ ಡಬ್ಬ ನಮ್ಮದೇ ಅದು, ಅದ್ರಾಗ ಮಾಲ್ ಬೇರೆ ಇದೆ ಅಂತೇಳಿ ನಾವು ಅದನ್ನು ಕ್ರಿಟಿಸೈಸ್ ಮಾಡ್ತೀವಿ ಅಷ್ಟೇ. ಅದಕ್ಕೆ ಅನಿವಾರ್ಯ ಇಲ್ಲ ಅಂತ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎಸ್ ಸಿ ಎಸ್ ಟಿಗಳು 100% ಅನಿವಾರ್ಯ ಅಲ್ವೇ ಅಲ್ಲ ಅಂತ, ಅವ್ರು ಓಟ್ ಬೇಕಂತ ಈ ಕಾರಣಕ್ಕೆ ಅಂತ. ಅದಕ್ಕೆ ಅಂಡರ್ ಎಸ್ಟಿಮೇಷನ್ ನಿಲ್ಲಿಸಬೇಕು. ಎರಡನೇದಾಗಿ, ಮೂರನೇದಾಗಿ ನಾನು ಮಾತಾಡೋದು ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಯುವಕರು, ನಮ್ಮ ಎಂಪ್ಲಾಯೀಸ್ಗಳು ಅಥವಾ ನಮ್ಮ ಲೀಡರ್ಗಳು ಅಂಡರ್ ಎಸ್ಟಿಮೇಟೆಡ್ ಮಾಡ್ತಾ ಇದ್ದಾರೆ ಅಂತ. ಒಂದು ನಮ್ಮಲ್ಲಿ ಒಂದು ಹುಂಬುತನ ಅದ ಅಂತ, ಆ ಹುಂಬುತನ ನಾವು ಕೈ ಬಿಡಲೇಬೇಕಾಗತ್ತೆ ಅಂತ. ಏನಂತ ಅದು ಅಸಾಧ್ಯ, ಚೇಂಜ್ ಮಾಡೋಕ್ಕೆ ಸಾಧ್ಯತೆ ಇಲ್ಲ ಸಂವಿಧಾನ, ಸಂವಿಧಾನವನ್ನು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಮ್ಮ ಕಣ್ಣೆದುರಿಗೆ ತಾಜಾ ತಾಜಾ ಅವರು ಶಾಂಪಲ್ ತೋರಿಸ್ತಾ ಇದ್ದಾರೆ. ಚೇಂಜ್ ಮಾಡಿಸೋ ಎಲ್ಲ ಸಾಧ್ಯತೆಗಳು, ಸಿಂಪ್ಟಮ್ಸ್ ಅಂತೀವಲ್ಲ ನಾವು, ಎಲ್ಲ ಪ್ರಕಾರವಾದ ಗುಣಲಕ್ಷಣಗಳು, ಪ್ರಪೋಸಲ್ಗಳು ಸ್ಪಷ್ಟವಾಗಿ ಕಂಡು ಬರ್ತವೆ ಅಂತ. ಒಟ್ಟಾರೆ ಈಗ ಸೈದ ನಮ್ಮ ಸಂವಿಧಾನ ಸೈಲೆಂಟ್ ಮಾಡಿದ್ದಾರೆ ಅವರು, ಸೈಲೆಂಟ್ ಮೋಡ್ನಲ್ಲಿ ಇಟ್ಟಿದ್ದಾರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಇವತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ರಿಜೆಕ್ಟ್ ಮಾಡಿಲ್ಲ, ಫಸ್ಟ್ ಸೈಲೆಂಟ್ ಮೋಡ್ನಲ್ಲಿ ಇಟ್ಟಿದ್ದಾರೆ, ಆಮೇಲೆ ಇನ್ನೊಂದು ಕಾನ್ಸ್ಟಿಟ್ಯೂಷನ್ ಇಂಪೋಸ್ ಮಾಡ್ತಾರೆ. ಆ ಸೈಲೆಂಟ್ ಮೋಡ್ನಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಟ್ಟ ಸಲುವಾಗಿಯೇ ಮಣಿಪುರದಲ್ಲಿ 32,000 ಆದಿವಾಸಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯಿತು, 17,000 ಕೊಲೆಗಳಾದರೂ ಸಹಿತ ಪ್ರಧಾನಮಂತ್ರಿ ಒಂದು ಸ್ಟೇಟ್ಮೆಂಟ್ ಕೊಡಲಿಲ್ಲ. ವೀರಭದ್ರಪ್ಪನವರೇ, 32,000 ಜನ ಹೆಣ್ಮಕ್ಳನ್ನ ರೇಪ್ ಮಾಡಿದ್ರು ಮಣಿಪುರದಲ್ಲಿ. ಮಣಿಪುರ ಎಲ್ಲದ? ಪಾಕಿಸ್ತಾನದಾಗ ಅದನ್ನದು, ಭಾರತ ದೇಶದಲ್ಲಿ ಅದ. ಯಾಕೆ ಪ್ರಧಾನಿ ಅಡ್ರೆಸ್ ಮಾಡಲಿಲ್ಲ? ಯಾಕೆ ರಾಷ್ಟ್ರಪತಿ ಅಡ್ರೆಸ್ ಮಾಡಲಿಲ್ಲ?
ಟೋಟಲ್ ಟ್ರೈಬ್ ಸ್ಟೇಟ್ ಆ್ಯಕ್ಚುಲಿ 32,000 ಜನ ಹೆಣ್ಮಕ್ಳ ಅತ್ಯಾಚಾರ, ಓಪನ್ ರೇಪ್, 10, 20, 30 ಹೆಣ್ಮಕ್ಳು ಬೆತ್ತಲೆಗೊಳಿಸಿ ಮೆರವಣಿಗೆ ಮಾಡ್ತಾನೆ. ಬೋಲೋ ಭಾರತ್ ಮಾತಾಕಿ ಜೈ ಅಂತ ಮೆರವಣಿಗೆ ಮಾಡಿದ್ದಾರೆ. ಯಾರನ್ನು ಬೆತ್ತಲ ಮಾಡಿದ್ದಾರೆ ಅಲ್ಲಿ? ಭಾರತ್ ಮಾತೆನ ಅಥವಾ ಆದಿವಾಸಿ ಮಹಿಳೆಯನ್ನ? ಇದಕ್ಕೆ ಹೇಳೋದು ನಮ್ಮ ಸಂವಿಧಾನವನ್ನು ಸೈಲೆಂಟ್ ಮೋಡ್ನಲ್ಲಿ ಇಟ್ಟಿದ್ದಾರೆ. ಈಗಾಗಲೇ ಅವರು ಸಂವಿಧಾನ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ವರ್ಕ್ ಶುರು ಮಾಡಿದ್ದಾರೆ. ನಮ್ಮ ರೈತ ಸಂಘ ಸೇರಿದ್ರೆ ನಮ್ಮ ಗೌರ್ಮೆಂಟ್ ಎಂಪ್ಲಾಯ್ಸಿಗೆ ಹೇಳಿದ್ರೆ, ಬ್ಯಾಡ್ರಿ ಬ್ರದರ್, ಸುಮ್ಮನೆ ಕಿರಿಕಿರಿ, ನಾವು ಗೌರ್ಮೆಂಟ್ ಎಂಪ್ಲಾಯ್ ಆಗ್ತೀವಿ, ಹೆಂಗೆ ಬರೋಕ್ಕೆ ಬರ್ತದೆ, ಬೇಡ. ಕಾರ್ಮಿಕ ಸಂಘ ಇಲ್ಲದ್ರೆ ಅದಕ್ಕೂ ಬರೋಕ್ಕೆ ಬರಲ್ಲ. ಎಲ್ಲ ಯಾವ್ದಾದ್ರು ಸಾಂಸ್ಕೃತಿಕ ಸಂಘ ಸೇರಿ ಅಂದ್ರೆ ಇಲ್ಲರಿ ಅದಕ್ಕೂ ಬರೋಕ್ಕೆ ಬರಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಆಗ್ತೀವಿ ಅಂತ. ಅಂದರೆ ಸರ್ಕಾರಿ ನೌಕರಿ ಮಾಡೋನು ರೈತರ ಸಂಘ, ದಲಿತರ ಸಂಘ, SC STಗಳ ಸಂಘ ಅಥವಾ ಕಾರ್ಮಿಕ ಸಂಘ, ಸಾಂಸ್ಕೃತಿಕ ಸಂಘ ಸೇರ್ಬೇಕಂದ್ರೆ ಅವ್ರಿಗೆ ಭಯ ಅದ ನಮ್ಮವ್ರಿಗೆ, ಏನೋ ಗೌರ್ಮೆಂಟ್ ಎಂಪ್ಲಾಯ್ ರೀ ಅಂತ. ಆದರೆ ಈಗೇನಾಗಿದೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಅವ್ರ ಕಾಲಕ್ಕೆ ಬ್ಯಾನ್ ಮಾಡಿದ್ರು ಏನಂತ, ಯಾವುದೇ ಕೇಂದ್ರ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ರಾಜ್ಯ ಸರ್ಕಾರದ ಸಹಯೋಗದಲ್ಲಿರ್ತಕ್ಕಂಥ ಇಲಾಖೆ, ನಿಗಮ, ಮಂಡಳಿ, ಸುಡುಗಾಡು ಏನಿರಲಿ, ಯಾರೂ ಕೂಡ RSSನ ಮೆಂಬರ್ ಆಗಂಗಿಲ್ಲ ಅಂತ ಕಾನೂನು. ಇಂದಿರಾ ಗಾಂಧಿ ಟೈಮಿಗೆ ಬ್ಯಾನ್ ಆಗಿತ್ತು. ಮೊನ್ನೆ ಈಗ ಆ್ಯಕ್ಚುಲಿ 5.5 ತಿಂಗಳಾಯಿತು, ಸೆಂಟ್ರಲ್ ಗೌರ್ಮೆಂಟ್ ಸರ್ಕ್ಯುಲರ್ ಮಾಡಿದ್ದು ಏನಂತ, ಸುತ್ತೋಲೆ ಚಿದಾನಂದ, ಭಾರತ ದೇಶದ ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೌಕರದಾರರು RSSಗೆ ಸೇರ್ಬೋದು ಅಂತ ಲೀಗಲ್ ಆಗಿ ಪ್ರಾವಿಷನ್ ಮಾಡಿ. ಇದುವರೆಗೆ ಅದನ್ನೊಂದು ಸಾಂಸ್ಕೃತಿಕ ಸಂಘ ಅಂತ ಕರಿತಿದ್ರು, ಕಲ್ಚರಲ್ ಟ್ರೂಪ್ ಅಂತ ಕರಿತಿದ್ರು. ಆ್ಯಕ್ಚುಲಿ ಬಾಯಲ್ಲಿ ಬೆಲ್ಲ, ಕಂಕುಳದಲ್ಲಿ ಕತ್ರಿ. ಇವಾಗ ಆ್ಯಕ್ಚುಲಿ ಯಾವ್ದಾದ್ರು ಸರ್ಕಾರಿ ನೌಕರರು RSS ಸೇರ್ಬೋದು ಅಂತ. ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ RSS ಬಗ್ಗೆ ಒಂದು ಸ್ಟಡಿ ಇದೆ ಅಂತ. RSS actually Hindu fascist organisation, ಅದರ real name Hindu fascist organisation. Cultural nationalism, ಸಾಂಸ್ಕೃತಿಕ ದೇಶವನ್ನು ಕಟ್ಟೋದು ಅದರ ಪರಮೋಚ್ಚ ಗುರಿ. ಅಂದರೆ ಒಂದೇ ಬಗೆಯ ಸಂಸ್ಕೃತಿ ಇರತಕ್ಕಂಥ ಒಂದು ರಾಷ್ಟ್ರವನ್ನು ಕಟ್ಟೋದೇ RSS. ಒಂದೇ ಬಗೆಯ ಸಂಸ್ಕೃತಿ, ಒಂದೇ ಬಗೆಯ ಸಂಸ್ಕೃತಿ ಅಂದರೆ ಅದು ಬ್ರಾಹ್ಮಣವಾದಿ ಸಂಸ್ಕೃತಿ, ದ್ರಾವಿಡ ಸಂಸ್ಕೃತಿ ಅಲ್ಲ, ಲಿಂಗಾಯತರ ಸಂಸ್ಕೃತಿ ಅಲ್ಲ, ಗುರುನಾನಕ್ ಸಂಸ್ಕೃತಿ ಅಲ್ಲ, ಬೌದ್ಧರ ಸಂಸ್ಕೃತಿ ಅಲ್ಲ, ಮುಸಲ್ಮಾನರ ಸಂಸ್ಕೃತಿ ಅಂತೂ ಸಾಧ್ಯನೇ ಇಲ್ಲ ಅವರು ಒಪ್ಪಲಿಕ್ಕೆ. ಒಂದೇ ಬಗೆಯ ಸಂಸ್ಕೃತಿ, ನಡನುಡಿ, ಪದ್ಧತಿ ಇರತಕ್ಕಂಥ ರಾಷ್ಟ್ರ ಕಟ್ಟಬೇಕು, ಕಲ್ಚರಲ್ ನ್ಯಾಷನಲಿಸಮ್ ಅಂತ ಅನ್ನೋದು ಅವ್ರ ಗುರಿ. ಇದು RSS ಸಂಘ. ಅದರ ಅಡಿಯಲ್ಲಿ ಓಪನ್ ಆಗಿ ಲಭ್ಯ ಇರ್ತಕ್ಕಂಥ 85-90 ಆರ್ಗನೈಸೇಷನ್ಸ್ ನಿಮಗೆ ಓಪನ್ ಆಗಿ ಸಿಗುವಂಥ ಆರ್ಗನೈಸೇಷನ್ಗಳ ಹೆಸರು. ಇನ್ನು ನೂರಾರು ಸೀಕ್ರೆಟ್ ಆರ್ಗನೈಸೇಷನ್ಸ್ ಅದಾವ, ನೂರಾರು ಸೀಕ್ರೆಟ್ ಆರ್ಗನೈಸೇಷನ್. ಮೊನ್ನೆ ಆ್ಯಕ್ಚುಲಿ ಈಗಾಗಲೇ ಒಂದು ಕಾರ್ಯಕ್ರಮ ನಡೀತಿದ್ದಲ್ಲ, ಮುಖ್ಯಮಂತ್ರಿ ಇನ್ವೈಟ್ ಮಾಡಿದ್ದಾರೆ, ಯಾವುದು ಬೀದರ್ ಸೇಡಂದಲ್ಲಿ, ಬೀದರ್ದಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ಸೇವಾ ಸಮಿತಿ ಅಂತ ಏನು ಮಾಡಿದ್ದಾರೆ, 1974ರ ಫಾರ್ಮೇಷನ್ ಆಗಿದೆ ಅದು. ಅರವಿಂದ್ ಜತ್ತಿ ಅಂತ ಅದರ ಲೀಡರ್, ಮಾಜಿ MP BJPಗೆ, ಭಾಳ ಟಾಪ್ನಾಗಿರ್ತಕ್ಕಂಥ ಸಂಘ ಅದು. ಮೇಲ್ನೋಟಕ್ಕೆ ನೋಡಿಬಿಟ್ರೆ ಕೊತ್ತಲ್ ಬಸವಣ್ಣನ ಸಂಘ ಅನ್ಕೋಬೇಕಂತ, ಪಕ್ಕ RSSನ ಸಂಘ. ಅನೇಕ ಅಂಡರ್ಗ್ರೌಂಡ್ ಆರ್ಗನೈಸೇಷನ್ಸ್ RSS ಕೆಲಸ ಮಾಡ್ತಾಯಿದೆ. ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಟರ್ಪೋಲ್ದಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ದಾಗಿ ಅದ್ರ ಬಗ್ಗೆ ಸ್ಟಡಿ ಆಗಿ ಹೇಳಿದ್ದೀರಂದರೆ, ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ is the largest international terrorist organisation in the globe. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಭಯೋತ್ಪಾದಕ ಸಂಘಟನೆ ಅಂತ ಸ್ಟಡಿ ಆಗಿದೆ. ಈ ಮಾತು ನಾನು ಇಲ್ಲಿ ಯಾಕಂದ್ರೆ ಇದು ಲೈವ್ ಆಗ್ತಿರೋದ್ರಿಂದ ನಾನು ಮಾತಾಡ್ತೀನಿ ಅಂತ. ಈಗ ಆ್ಯಕ್ಚುಲಿ ನಾನು ಮಾತಾಡೋದು ಲೈವ್ ಆಗ್ತಿದೆ ಅಂತ. ಇದು ಪರಮೇಶ್ವರ್ ಅವರಿಗೆ ಕೇಳಿಸ್ಕೊಳ್ಬೇಕು, ಲಿಂಗಸೂರು AC ಅವರಿಗೂ ಕೇಳಿಸ್ಕೋಬೇಕು, ಹೋಮ್ ಮಿನಿಸ್ಟರ್ಗೂ ಕೇಳಿಸ್ಕೋಬೇಕು, ಪ್ರತಿಯೊಬ್ಬ ಪಕ್ಷದ ಮುಖಂಡರು ತಿಳ್ಕೊಳ್ಬೇಕು. ಯಾರು ಈ ದೇಶದ ಸಂವಿಧಾನವನ್ನು ಗೌರವಿಸ್ತಾರೋ ಅವರೆಲ್ಲ ತಿಳ್ಕೊಳ್ಳಬೇಕಾಗಿದ್ದು. ಎಸ್ಪೆಷಲಿ RSS ಮೇಲೆ ಬಂದಂಥ ಎಲ್ಲ ವೆಸ್ಟರ್ನ್ ಸ್ಟಡೀಸ್, ಈಸ್ಟರ್ನ್ ಸ್ಟಡೀಸ್, ಪಾಶ್ಚಿಮಾತ್ಯ ಪೌರ್ವಾತ್ಯ ಎಲ್ಲ ಪ್ರಪಂಚದ ಸ್ಟಡೀಸ್ ಕನ್ಕ್ಲೂಷನ್ ಬಂದಿದ್ದೇನೆಂದರೆ, ಪ್ರಪಂಚದಲ್ಲಿ ಅತಿ ದೊಡ್ಡ ಭಯೋತ್ಪಾದಕ ಸಂಘಟನೆ. ಅವರ ಭಯೋತ್ಪಾದನೆ ಬಗ್ಗೆ ನಾನು ಇಲ್ಲಿ ಹೇಳೋದು ಅವಶ್ಯಕತೆ ಇಲ್ಲ. ಹಾಗಾಗಿ ಅದನ್ನು ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಸಂವಿಧಾನನ ಹೆಂಗೆ ಚೇಂಜ್, ಅದಕ್ಕೆ ಸಂವಿಧಾನ ಈಗ ಸೈಲೆಂಟ್ ಮೋಡ್ನಲ್ಲಿ ಇಟ್ಟಿದ್ದಾರೆ.